ಟಿಕೆಟ್ ಅರ್ಥವೂ ತುಂಬ ವಿಶಾಲವಾದ ಅರ್ಥ ಇದೆ ಅದಕ್ಕೆ ಎಲ್ಲಿಂದ ಎಲ್ಲಿವರೆಗೂ ಅರ್ಥ ಇದೆ ಅಂತ ಎಲ್ಲಿವರೆಗೂ ಅರ್ಥ ಇದೆ ಅಂದರೆ ಸಣ್ಣ ಪುಟ್ಟ ಪ್ರವೇಶದಿಂದ ಶುರು ಮಾಡಿಕೊಂಡು ಅಲ್ಲಿ ಮೇಲೆ ಅಲ್ಲಿವರೆಗೂ ಈ ಶಬ್ದಕ್ಕೆ ವ್ಯಾಪ್ತಿ ಇದೆ ಅಂತ ಟಿಕೆಟ್ ತಗೊಂಡ್ರು ಅಂದರೆ ಮುಗ್ದೋಯ್ತು ಅಂತ ಹೋದ್ರು ಅಂತ ಅಲ್ಲಿವರೆಗೂ ವ್ಯಾಪ್ತಿ ಇದೆ ಅದಕ್ಕೆ ಅಂತ ಆದರೆ ಈ ಟಿಕೆಟ್ ಶಬ್ದ ಯಮನ ಊರಿನಲ್ಲಿ ನಡೆಯೋದಿಲ್ಲ ಖಂಡಿತವಾಗಿ ಅಂತ ಸಂಸ್ಕೃತವೇ ನಡೆಯೋದಿಲ್ಲ ಬೇರೆ ಭಾಷೆಗಳೆಲ್ಲ ಉಪಯೋಗ ಬರೋದಿಲ್ಲ ಅಲ್ಲಿ ಏನಪ್ಪ ಕನ್ನಡ ಶಬ್ದ ಟಿಕೆಟ್ ಅವರ ಮನಸ್ಸಿಗೆ ಬರ್ತದೆ ಕನ್ನಡ ಶಬ್ದ ಟಿಕೆಟ್ ತುಂಬಾ ಚಾಲ್ತಿಯಲ್ಲಿ ಮಧುರದ ಶಬ್ದ ಚೀಟಿ ಅಂತ ಆ ಜಾಗದಲ್ಲಿ ಚೀಟಿ ತಗೊಂಡು ಒಳಗೆ ಹೋಗ್ಬೇಕು ಚೀಟಿನವರು ಅಂತ ಇದ್ರು ಹಿಂದೆಲ್ಲ ಚೀಟಿನವರು ಅಂತ ಇರ್ತಾ ಇದ್ರು ನಮ್ಮ ಹೊಸನಗರ ಮಠ ಇದೆಯಲ್ಲ ಮಠದ ಹತ್ತಿರ ಚೀಟಿನವರ ಮನೆ ಅಂತಲೇ ಇದೆ ಇಲ್ಲ ಅಪ್ಪಣೆಯವರು ಚೀಟಿನವರು ಸುಂಕದವರು ಹೀಗೆಲ್ಲ ಮನೆಗಳ ಹೆಸರುಗಳು ಅಲ್ಲಿ ಅರಮನೆ ಇತ್ತಲ್ಲ ರಾಜ ಆಡಳಿತ ಇತ್ತು ಕೇಳಿದ್ರೆ ಇಲ್ಲಿ ನಗರ ಹತ್ತಿರ ಅಲ್ಲಿ ಹೊಸನಗರಕ್ಕೆ ನಗರ ಹತ್ತಿರ ಅಲ್ಲಿ ಆಳ್ತಾ ಇದ್ರಲ್ಲ ಅರಸರು ಆಳ್ತಾ ಇದ್ರಲ್ಲ ಹಾಗಾಗಿ ಈ ಶಬ್ದಗಳಲ್ಲೇ ಬಂದಿದೆ ಅಂತ ಸುಂಕ ಕೊಡಬೇಕಾದ್ರೆ ಸುಂಕದ ವ್ಯವಸ್ಥೆ ಆಗಿದ್ದವರು ಸುಂಕದವರು ಅಂತವರು ಹಾಗೆ ಅಪ್ಪಣೆಯವರು ಅಂತ ಅವರು ಅಪ್ಪಣೆ ತಗೊಂಡು ಹೋಗ್ಬೇಕಾಗಿತ್ತು ಅಂತ ಚೀಟಿನವರು ಅಂತ ಅಲ್ಲೇ ನಮ್ಮ ಮಠದ ಸುತ್ತಮುತ್ತ ಇದ್ದಾರೆ ಚೀಟಿನವರೆಲ್ಲ ಇವತ್ತು ಅಂತ ಅಷ್ಟು ಹಿಂದಿನ ಕಾಲದಿಂದ ಈ ಶಬ್ದ ಚಾಲ್ತಿಯಲ್ಲಿತ್ತು ಅಂತ ಚೀಟಿ ಶಬ್ದ ಚೀಟಿ ಕೆದರು ಚೀಟು ಅಂತ ಹೇಳೋದು ಉಂಟು ಅದನ್ನು ದಕ್ಷಿಣ ಕನ್ನಡದಲ್ಲೂ ಚೀಟು ಅಂತ ಜಾಸ್ತಿ ಬಳಸ್ತಾರೆ ಅದನ್ನು ಚೀಟಿ ಅನ್ನೋ ಶಬ್ದ ಬೇರೆ ಕಡೆ ಜಾಸ್ತಿ ಚಾಲ್ತಿಯಲ್ಲಿದೆ ಆ ಶಬ್ದ ಕನ್ನಡ ಶಬ್ದ ಅದಕ್ಕೆ ಅಂತ ಹಾಗಾಗಿ ನೀವು ಟಿಕೆಟ್ಗೆ ಟಿಕೆಟ್ ಕೊಡಿ ಹೊರಟೋಗ್ಲಿದು ಎಲ್ಲಿಗೆ ಅಂದ್ರೆ ಆದ್ರೂ ಊರಿಗೆ ನಮ್ಮ ಊರಲ್ಲಿ ಬೇಕು ಅಂತಿಲ್ಲ ಅವರವ್ರ ಊರಲ್ಲಿ ಅವರವ್ರ ಮನೆಯಲ್ಲಿ ಚಂದ ಅವರಲ್ಲ ಇನ್ನೊಬ್ಬರು ಊರಲ್ಲಿ ಇನ್ನೊಬ್ರು ಮನೆಯಲ್ಲಿ ಎಷ್ಟು ದಿವಸ ನಾಲ್ಕು ದಿವಸ ಒಂದ್ ವಾರ ನಿಮ್ಮನೆ ನೆಂಟರು ಬಂದ್ರು ಎಷ್ಟು ದಿವಸ ಇಟ್ಕೊಳ್ತೀರ ನಾವು ನೆಂಟರು ಬಂದ್ರು ವರ್ಷಗಳೇ ಇಟ್ಕೊಳ್ತೀರಾ ನಿಮ್ಮ ಮನೆಗಳಲ್ಲಿ ಈಗ ನಾವು ನೂರಾರು ವರ್ಷ ಆಯ್ತು ಇಟ್ಕೊಂಡು ಈ ಶಬ್ದಗಳನ್ನೆಲ್ಲ ಯಾಕೆ ಇಟ್ಕೊಂಡಿದ್ದೇನೆ ಅದನ್ನ ಹಾಗಾಗಿ ಇದು ನೆಂಟರು ಅಲ್ಲ ಇಂಗ್ಲೀಷ್ ಭಾಷೆ ಅಥವಾ ಇಂಗ್ಲೀಷರು ಅವ್ರ ನೆಂಟರು ಕೂಡ ಅಲ್ಲ ಏನವರು ಅವರು ಆಕ್ರಮಣಕಾರರು ಈ ದೇಶವನ್ನು ಕೊಳ್ಳೆ ಹೊಡೆಯಲಿಕ್ಕೆ ಬಂದವರು ನಮ್ಮ ಮೇಲೆ ಆಳ್ವಿಕೆ ಅಲ್ಲ ದಬ್ಬಾಳಿಕೆ ಮಾಡಲಿಕ್ಕೆ ಬಂದಿರತಕ್ಕಂಥವ್ರು ಅವರ ಶಬ್ದಗಳನ್ನು ನಾವು ಇಟ್ಕೊಳ್ಳುವಂಥದ್ದು ನಮಗೆ ಅದು ದಾಸ್ಯದ ಪ್ರತೀಕ ಅದು ನಮ್ಮ ಸೋಲಿನ ಪ್ರತೀಕ ಅದು ಹಾಗಾಗಿ ಆ ಶಬ್ದಗಳನ್ನು ಇಟ್ಕೊಳ್ಬಾರ್ದು ಅಂತ ಚೀಟಿ ಅಪ್ಪಣೆ ಚೀಟು ಅನ್ನೋ ಶಬ್ದ ಕೂಡ ಈ ಕೋಶಗಳಲ್ಲಿ ಸಿಗ್ತದೆ ನಮಗೆ ದುರಂತ ಅಂದರೆ ಟಿಕೆಟ್ ಶಬ್ದಕ್ಕೆ ಕನ್ನಡ ಅರ್ಥ ಕೊಡು ಅಂತ ಕೇಳಿದರೆ ಈ ಕ್ರೂಬು ಇದೆಯಲ್ಲ ಕ್ರೂಬು ಅಂದರೆ ನಾವು ಕೃತ್ರಿಮ ಬುದ್ಧಿಮತ್ತೆ ಅಂತ ನಿಮ್ಮ ಎ ಐ ಅಂತ ಹೇಳೋದ್ರ ಬದಲಿಗೆ ನಾವು ಕ್ರೂಬು ಅಂತ ಹೇಳ್ತೇವೆ ಅಂತ ಅದನ್ನು ಅಂತ ಕೃತ್ರಿಮ ಬುದ್ಧಿಮತ್ತೆ ಅಂತ ಎ ಐ ಅಂತ ಹೇಳಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ ನೀವು ಬೇಗ ಬೇಗ ಹೇಗಾಗಿ ಹೇಳ್ಕೋದ್ರೆ ಆ ಎರಡು ಸ್ವರಾಕ್ಷರ ಹಾಗೆ ಒಟ್ಟಿಗೆ ಉಚ್ಚಾರ ಆಗೋದಿಲ್ಲ ಅದು ಹೇಳಲಿಕ್ಕೆ ಕಷ್ಟ ಆಗ್ತದೆ ಅದಕ್ಕಿಂತ ಕ್ರೂಬು ಸುಲಭ ಆಗ್ತದೆ ನಿಮಗೆ ಕೃತ್ರಿಮ ಬುದ್ಧಿಮತ್ತೆ ಅಂತ ಅದನ್ನು ಕೇಳಿದ್ರೆ ಈ ಟಿಕೆಟ್ ಶಬ್ದಕ್ಕೆ ಕನ್ನಡ ಶಬ್ದ ಕೊಡು ಅಂತ ಕೇಳಿದ್ರೆ ಅದು ಟಿಕೆಟು ಮತ್ತು ಟಿಕೆಟ್ ಎರಡು ಶಬ್ದ ಕೊಡ್ತದೆ ಅದು ಸರಳವಾಗಿ ಟಿಕೆಟ್ ಅಂತಲೇ ಹೇಳ್ಬೋದಲ್ಲ ಅಂತ ಕೇಳ್ತದೆ ಅದೇ ಆ ಕೃತ್ರಿಮ ಬುದ್ಧಿ ಮತ್ತೆ ನಮ್ಮ ಬುದ್ಧಿಮತ್ತೆ ಹೇಗಿದೆ ಅದು ಕೂಡ ಹಾಗೆ ಇರುವಂಥದ್ದಲ್ವಾ ಅದು ಹಾಗಾಗಿ ಅದು ಅದೇ ನಮಗೆ ಸಲಹೆ ಕೊಡ್ತದೆ ಅಂತ ಕನ್ನಡದಲ್ಲಿಯ ಕನ್ನಡದಲ್ಲಿ ಟಿಕೆಟ್ ಅಂತಲೇ ಹೇಳಿ ತೊಂದರೆ ಏನು ಅಂಥ ದಾರಿದ್ರ್ಯ ಬಂದಿದೆ ನಮಗೆ ಅಂತ ಕೃತ್ರಿಮ ಬುದ್ಧಿಮತ್ತೆ ಹೇಳಬೇಕಾಗಿತ್ತು ನಾವೆಲ್ಲ ಬಳಸಿದರೆ ಹೇಳ್ತಿತ್ತು ಅದು ಅಂತ ಈ ಶಬ್ದ ಕನ್ನಡದಲ್ಲಿ ಅಂತ ನಾವು ಯಾರು ಬೆಳೆಸ್ತೇ ಇರೋದಕ್ಕೆ ಲಕ್ಷಣ ಅದು ಅಂತ ಹಾಗಾಗಿ ಅಲ್ಲಿ ಸಿಗೋದಿಲ್ಲ ಕೋಶಗಳಲ್ಲಿ ಶಬ್ದ ಸಿಗ್ತದೆ ಚೀಟಿ ಚೀಟು ಅಪ್ಪಣೆ ಚೀಟು ಇಂಥ ಶಬ್ದಗಳು ಅಲ್ಲಿ ಸಿಗ್ತವೆ ಸಂಸ್ಕೃತ ಶಬ್ದವೂ ಇದೆ ಪ್ರವೇಶ ಪತ್ರ ಪ್ರಪ ಪ್ರವೇಶ ಪತ್ರ ಸಂಸ್ಕೃತದಲ್ಲಿ ಶಬ್ದವನ್ನು ಬಳಸ್ಬೋದು ತುಂಬಾ ಗಂಭೀರವಾಗಿರುವಂತಹ ಶಬ್ದ ಪ್ರವೇಶ ಮಾಡ್ಬೇಕಾದ್ರೆ ಪತ್ರ ಬೇಕು ಆ ಕಾಗದ ಬೇಕು ವೀಕ್ಷಕರೇ ಇಂತಹ ವಿಡಿಯೋಗಳು ನೋಡ್ಬೇಕಾದ್ರೆ ಐಡಿಯಾ ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿ ಲೈಕ್ ಮಾಡಿ